ರೈಟ್, ಇಂದು ನಾವು 9ನೇ ತರಗತಿಯಲ್ಲಿ ಬರುವಂತಹ ವಾಲಿಬಾಲ್ ಅಧ್ಯಾಯವನ್ನು ಚಟುವಟಿಕೆಯ ಮುಖಾಂತರ ಇವತ್ತು ನಾವೇನು ಮಾಡ್ತೀವಿ, ತಿಳ್ಕೊತೀವಿ ಅಲ್ವಾ? ಇವತ್ತು ಚಟುವಟಿಕೆ ಮಾಡೋಣವಾ? ರೈಟ್, ಯಾವ ಪಾಠದ್ದು? ವಾಲಿಬಾಲ್. ನೀವೆಲ್ಲ ರೆಡಿ ಇದ್ದೀರಾ? ರೆಡಿನಾ? ರೈಟ್, ಈ ಚಟುವಟಿಕೆ ಪ್ರಾರಂಭ ಮಾಡೋಣ. ಈಗ ನೀವು ಚಾಲು ಮಾಡು.
ಕ್ರೀಡಾ ಕ್ಷೇತ್ರದಲ್ಲಿ ವಾಲಿಬಾಲ್ ಆಟವು ಕ್ರೀಡಾ ಕ್ಷೇತ್ರದಲ್ಲಿ ಮತ್ತು ಸರಳವಾದ ಮತ್ತು ಕ್ರಿಯಾಶೀಲವಾದ ಆಟವಾಗಿದೆ. ವಾಲಿಬಾಲ್ ಭಾರತದಲ್ಲಿ ಉನ್ನತ ಸ್ಥಾನವನ್ನು ಪಡೆದಿದೆ. ವಾಲಿಬಾಲನ್ನು ಮನರಂಜನೆಗಾಗಿ ಮತ್ತು ಸ್ಪರ್ಧಾತ್ಮಕ ಆಟವಾಗಿದೆ. ಹಾಗೂ ವಾಲಿಬಾಲ್ ಆಟವು ಆಡಲು ಸೂಪರ್.
ಸ್ಟಾರ್ಟ್.
ವಾಲಿಬಾಲ್ ಆಟ ಆಡಬೇಕು. ವಾಲಿಬಾಲ್ ಆಟ ಚೆನ್ನಾಗಿ ಆಡಬೇಕಂದ್ರೆ ಏನು ಮಾಡಬೇಕು?
ಎಸ್,
ಸರ್ವಿಸ್ ಮಾಡಬೇಕು. ವಾಲಿಬಾಲ್ ಆಟದ ಮುಖ್ಯ ಅಂಶವೇ ಸರ್ವಿಸ್ ಮಾಡಬೇಕು. ಸರ್ವಿಸ್ ವಾಲಿಬಾಲ್ ನೆಟ್ಟಿನ ಮೇಲ್ಭಾಗಕ್ಕೆ ತಾಗದಂತೆ ಗಿರೀಶ ಸರ್ವಿಸ್ ಮಾಡಬೇಕು.
ವಾಲಿಬಾಲ್ ಆಟವನ್ನು ಆಡಬೇಕಂದ್ರೆ ಒಳ್ಳೆ ಒಳ್ಳೆ ತಂತ್ರಗಳನ್ನು ಬಳಸಿಕೊಳ್ಳಬೇಕು.
ಸರ್ವಿಸ್ ಮಾಡಬೇಕು. ಸರ್ವಿಸ್ ವಾಲಿಬಾಲ್ ಆಟದ ಮುಖ್ಯ ಅಂಶವೇ ಸರ್ವಿಸ್. ಸರ್ವಿಸ್ ಗೆದ್ದರೆ ಮ್ಯಾಚನ್ನೇ ಗೆದ್ದಂತೆ. ಸರ್ವಿಸ್ ಮಾಡುವಾಗ ವಾಲಿಬಾಲ್ ನೆಟ್ಟಿನ ಮೇಲ್ಭಾಗಕ್ಕೆ ತಾಗದಂತೆ ಸರ್ವಿಸ್ ಮಾಡಬೇಕು ಗಿರೀಶ.
ನೆಕ್ಸ್ಟ್ ತಂತ್ರ ಸೆಟ್ ಮಾಡೋದು. ಬಾಲ್ ಹೆಂಗೆ ಸೆಟ್ ಮಾಡ್ಬೇಕಂದ್ರೆ ಯಾರು ಎತ್ತರ ಕಡಿಮೆ ಅದಾರ, ಯಾರು ವೀಕ್ ಅದಾರ, ಯಾರು ವೀಕ್ ಅದಾರ ಅವ್ರು ನೋಡಿ ಬ್ಲಾಕರ್ ಮಾಡಿ ಈ ಸಂದರ್ಭ ತಕ್ಕಂತೆ ನಾವು ಬಾಲನ್ನು ಹಾಕಬೇಕು.
ನೋಡ್ ಸುರೇಶ, ನಾವು ಸಂದರ್ಭ ತಕ್ಕಂತೆ ಬಾಲನ್ನ ಪಾಸ್ ಮಾಡಬೇಕು.
ಎಡ ಅಥವಾ ಬಲಗೈಯನ್ನು ಬಳಸಿ ನಾವು ವಿರುದ್ಧ ಅಂಕಣಕ್ಕೆ ರಭಸವಾಗಿ ಹೊಡೆದು ಅಂಕ ಗಳಿಸಬೇಕು.
ಮುಂದಿನ ಮತ್ತು ಹಿಂದಿನ ಆಟಗಾರರು ಅಂಕವನ್ನು ಗಳಿಸಲೆಂದರೆ ಹಿಂದಿನ ಆಟಗಾರ ಉತ್ತಮ ಆಟಗಾರನು ಬಾಲನ್ನು ಎಸೆಯಬೇಕು.
ವೇಗವಾಗಿ ರಭಸವಾಗಿ ಕಡಿಮೆ ಎತ್ತರವನ್ನು ಹೊಂದಿರುವ ವ್ಯಕ್ತಿಯ ಮೇಲೆ ಬಾಲನ್ನು ಎತ್ತಿ ಹೊಡೆಯುವುದು.
ವಾಲಿಬಾಲ್ ಆಡಲು ಗುಣಲಕ್ಷಣಗಳೇನೆಂದರೆ, ಒಂದನೇದು ಎತ್ತರ ನಿಲುವು ಇರಬೇಕು. ಎತ್ತರ ನಿಲುವು ಯಾಕೆ ಬೇಕಂದರೆ ನೆಟ್ನ ಮೇಲಿಂದ ಬಾಲ್ ಪಾಸ್ ಮಾಡಲಿಕ್ಕೆ ಎತ್ತರ ನಿಲುವು ಬೇಕು. ಮತ್ತು ನೈಪುಣ್ಯತೆ. ನೈಪುಣ್ಯತೆ ಎದಕ್ಕೆ ಬೇಕಂದರೆ ನಾವು ಆಟವಾಡುವಾಗ ಮೈಂಡ ಉಪಯೋಗಿಸಿ ಬಾಲ್ ಯಾವ ಕಡೆ ಬರ್ತೈತೆ ಆ ಕಡೆ ನೋಡಿ ಆಡಬೇಕು ಮುಖ್ಯ.
ಸ್ಫೋಟಕ ಶಕ್ತಿ ಬೇಕು. ಮತ್ತು ಯಾಕೆಂದರೆ ಬಾಲನ್ನು ಬಂದ ಕೂಡಲೇ ರಭಸವಾಗಿ ಬಾರಿಸಬೇಕು.
ಮೈಮಣಿತ. ಮೈಮಣಿತ ಅಂದರೆ ಬಾಲು ಎಲ್ಲಿ ಬರ್ತನ್ನೋದ್ರೆ ಗೊತ್ತಿರಲ್ಲ. ಆ ಬಾಲು ಆದರೆ ನಾವು ರಭಸ ನೋಡ್ಕೊಂಡು ಎಲ್ಲಿ ಬರ್ತಾನೆ ಬಗ್ಗಿ ನೋಡ್ಕೊಂಡು ಕಾಲಿಲ್ಲಾರಾಗಲಿ ಕೈಲಾರಾಗಲಿ ಆಡಬೇಕಾಗುತ್ತೆ.
ಚಪಲತೆ ಬೇಕು, ಏಕೆಂದರೆ ನಾವು ಓಡಾಡಿಕೊಂಡು ಆಡಲಿಕ್ಕೆ ಚಪಲತೆ ಶಕ್ತಿ ಹೊಂದಿದ್ದರೆ ಬಾಲ್ ಯಾವ ಕಡೆ ಬರ್ತದೆ ಅಂಕಣ ತುಂಬ ಬಂದರೆ ಅಲ್ಲಿ ಓಡಾಡಿಕೊಂಡು ಆಡಬೇಕು.
ಪರಿಣಾಮ. ಎಸ್.
ಪ್ರಶಾಂತ್, ನಾ ಬಾಲ್ ಎತ್ತು ಕೊಡ್ತೀನಿ. ಅದು ರಭಸವಾಗಿ ವೇಗವಾಗಿ ಯಾರು ಕುಳ್ಳಗಿರ್ತಾರೋ ಅಲ್ಲ ಹತ್ತ ಹೊಡಿಬೇಕು.
ಪ್ರತಿಕ್ರಿಯೆ ಅಂದ್ರ ಬಾಲನ್ನು ಬಂದಂಥ ಬಾಲನ್ನು ನೋಡಿಕೊಂಡು ಕರೆಕ್ಟಾಗಿ ಆ ಕಡೆ ಪಾಸ್ ಮಾಡಬೇಕು.
ಸರಿ ಸರಿ, ಇದು ಪ್ರತಿಕ್ರಿಯೆ ಯೋಗ.
ಆಟ ಆಡೋದಷ್ಟೇ ಮುಖ್ಯ ಅಲ್ಲ ರಾಜಪಕ್ಷಿ. ಇದರೊಳಗಡೆ ವಾಲಿಬಾಲ್ ಹೆಂಗೆ ಆಡೋ ಇದು ವಾಲಿಬಾಲ್ ಆಡೋದಷ್ಟೇ ಮುಖ್ಯ ಅಲ್ಲ ರಾಜಪಕ್ಷಿ. ಇದರೊಳಗಡೆ ಪ್ರಶಸ್ತಿಗಳು, ಬಹುಮಾನಗಳನ್ನು ತಿಳಿದುಕೊಳ್ಬೇಕು. ನಂಬರ್ 1, ರಾಷ್ಟ್ರಮಟ್ಟದ ಕಿರಿಯರ ವಾಲಿಬಾಲ್ ಚಾಂಪಿಯನ್ಶಿಪ್, ರಾಷ್ಟ್ರೀಯ ಸೂಪರ್ ಲೀಗ್ ಪಂದ್ಯಾಟಗಳು, ಪ್ರಸಿದ್ಧ ಅಂತಾರಾಷ್ಟ್ರೀಯ ಆಮಂತ್ರಿತ ತಂಡಗಳ ವಾಲಿಬಾಲ್ ಚಾಂಪಿಯನ್ಶಿಪ್, ರಾಷ್ಟ್ರಮಟ್ಟದ ಮಿನಿ ವಾಲಿಬಾಲ್ ಚಾಂಪಿಯನ್ಶಿಪ್, ರಾಷ್ಟ್ರೀಯ 4 ವರ್ಷಗಳಿಗೊಮ್ಮೆ ನಡೆಯುವ ಪುರುಷ ಹಾಗೂ ಮಹಿಳೆಯರಿಗಾಗಿ ನಡೆಯುವ ವಿಶ್ವಕಪ್ ಪಂದ್ಯಾವಳಿ ಮತ್ತು ಪ್ರತಿ ವರ್ಷ ಪುರುಷ ಹಾಗೂ ಮಹಿಳೆಯರಿಗಾಗಿ ನಡೆಯುವ ಫೆಡರೇಷನ್ ಕಪ್, ರಾಷ್ಟ್ರಮಟ್ಟದ ಸಬ್ ಜೂನಿಯರ್ ಮತ್ತು ಬಾಲಕ ಬಾಲಕಿಯರ ನಡೆಯುವ ಪಂದ್ಯಾಟ, ಪ್ರತಿ ವರ್ಷ ಮಹಿಳೆಯರಿಗಾಗಿ ನಡೆಯುವ ರಾಷ್ಟ್ರೀಯ ಸೂಪರ್ ಲೀಗ್ ಪಂದ್ಯಾವಳಿಗಳು. ವಾಲಿಬಾಲ್ನಲ್ಲಿ ಉತ್ತಮ ಆಟಗಾರರಿಗೆ ಅರ್ಜುನ ಪ್ರಶಸ್ತಿ, ಏಕಲವ್ಯ ಪ್ರಶಸ್ತಿಗಳು ಹಾಗೂ ಉತ್ತಮ ತರಬೇತುದಾರರಿಗಾಗಿ ದ್ರೋಣಾಚಾರ್ಯ ಪ್ರಶಸ್ತಿಗಳನ್ನು ನೀಡಲಾಗುತ್ತದೆ.
ಇದಷ್ಟೇ ಅಲ್ಲ, ನಾವು ಈ ಎಲ್ಲ ತಂತ್ರಗಳನ್ನು ಉಪಯೋಗಿಸಿಕೊಂಡು ಗುಣಲಕ್ಷಣಗಳನ್ನು ಅಳವಡಿಸಿಕೊಂಡು ನಾವು ವಾಲಿಬಾಲನ್ನು ಕರೆಕ್ಟಾಗಿ ಆಡಬೇಕು. ಆಡಿದರೆ ನಾವು ಬಹುಮಾನ ಗೆಲ್ಲಬಹುದು. ಸೂಪರಾಗಿ ಆಡಬೇಕು.
ಸ್ಮ್ಯಾಶ್ ಸರ್ವಿಸ್ ಮಾಡು.
ವಾಲಿಬಾಲ್ ಆಡಲು ತಂತ್ರಗಳು ಬೇಕು. ಮೊದಲನೇದಾಗಿ ಸರ್ವಿಸ್ ಮಾಡೋದು, ಎರಡನೇದು ಬಾಲ್ ಸೆಟ್ ಮಾಡೋದು, ಮೂರನೇದು ಸ್ಮ್ಯಾಶ್ ಮಾಡೋದು. ಇವುಗಳೆಲ್ಲ ನಮಗೆ ತಿಳಿದಿದ್ದರೆ ನಾವು ಒಳ್ಳೆಯದಾಗಿ ಆಡಬಹುದು. ಮತ್ತು ಗುಣಲಕ್ಷಣಗಳು ಅಂತ ಬಂದಾಗ ಒಂದನೇದು ಎತ್ತರ ನಿಲುವು, ಆಮ್ಕಡೆ ಚಪಲತೆ, ವೇಗ, ಸ್ಫೋಟಕ ಶಕ್ತಿ, ಬಾಲ್ ಮೈಮಣಿತ, ಆಮ್ಕಡೆಗೆ ಪ್ರಶಸ್ತಿಗಳು.
ಚಪಲತೆ, ಪ್ರತಿಕ್ರಿಯಾ ಯೋಗ ಇವೆಲ್ಲವೂ ಅಳವಡಿಸಿಕೊಂಡು ಆಡಬೇಕು. ನಾವು ಇವು ಎಲ್ಲ ತಂತ್ರಗಳು ಮತ್ತು ಗುಣಲಕ್ಷಣಗಳನ್ನು ಅಳವಡಿಸಿಕೊಂಡು ಆಡಿದರೆ ನಾವು ಗೆಲ್ಲುವುದು ಖಂಡಿತ.